ನಮಸ್ಕಾರ ಎಲ್ಲರೂ, ಹೆಂಗದರಿ? ಆರಾಮದಿರ? ನಾವು ಆರಾಮದೇವು ನೋಡ್ರಿ. ಇವತ್ತು ನಾವು ಹಿರಿಯರ ತಿಥಿ ಮಾಡಾಕತ್ತೀವಿ ರೀ ಮನ್ಯಾಗ. ಹಿಂಗೆ ಹಿಂಗೆ ನಾನು ರೀ ಇವತ್ತು ಅವ್ರು ಏನೇನು ಊಟ ಮಾಡ್ತಾರಲ್ಲ, ಹಿಂಗಾಗಿ ನಾ ಅದೆಲ್ಲ ಇವತ್ತು ಅಡುಗೆ ಮಾಡಾಕತ್ತೀನಿ ನೋಡ್ರಿ. ಈಗ ಪಾಲಕ್ ರೈಸ್ ಮಾಡಾಕತ್ತೀನಿ ರೀ. ಪಾಲಕ್ ರೈಸ್ ಮಾಡಿದಾದ್ಮೇಲೆ ಕಡಲೆ ಹಿಟ್ಟಿನ ವಡೆ ಮಾಡ್ತೀನಿ ರೀ. ವಡೆ ಮಾಡಿ ಆಮೇಲೆ ಪಾಯಸ ಅಷ್ಟು ಮಾಡ್ತೀನಿ ರೀ. ಪಾಯಸ ಮಾಡಿ ರೊಟ್ಟಿ, ಪುಂಡಿ ಪಲ್ಯ, ಅವ್ರು ಏನೇನು ತಿಂತಾರಲ್ಲ ರೀ ಅದೆಲ್ಲ ಮಾಡ್ಬೇಕು ರೀ. ಇವತ್ತು ನಾನ್ ವೆಜ್ಜು ತಿಂತಾರೆ, ಹೀಗಾಗಿ ನಾನು ಇವತ್ತು ನಾನ್ ವೆಜ್ಜುನು ಮಾಡ್ತೀನಿ ರೀ. ನಾನ್ ವೆಜ್ಜಿದ್ದು ಏನು ವಿಡಿಯೋ ಶೇರ್ ಮಾಡ್ಕೊಳ್ಳೋದಿಲ್ಲ ರೀ ನಾನು. ಪುಂಡಿ ಪಲ್ಯದ್ದು ಏನು ಮಾಡೇ ಇಲ್ಲ. ಸುಮ್ಮ ತೆಗೆದನು ಜಾಸ್ತಿ ಆತ್ರಲ್ಲ, ವಿಡಿಯೋ ಮಾಡೋಕೆ ನನಗೆ ಟೈಮು ಸಿಗಲೇ ಇಲ್ಲ. ಹೀಗಾಗಿ ನಡ್ ನಡ್ಕ ಏನೇನು ಸಿಗ್ತೈತಲ್ಲ ಅದಷ್ಟು ವಿಡಿಯೋ ಮಾಡಿದ್ದೇನೆ ನೋಡ್ರಿ ನಾನು. ಮನ್ಯಾಗ ಏನಾರ ಹಿಂಗೆ ಹಬ್ಬದು ಇತ್ತಪ್ಪ ಅಂದ್ರೆ, ಮನ್ಯಾಗ ಹಿರಿಯರ ತಿಥಿ ಇತ್ತಂದ್ರೆ ಅವ್ರು ಏನೇನು ತಿಂತಾರೋ ಏನೇನಿಲ್ಲ ಅದೆಲ್ಲ ಮಾಡಬೇಕಾಗ್ತೈತೆ ರೀ ನಾವು. ಹೀಗಾಗಿ ಇವತ್ತು ಕೆಲಸನೂ ಭಾಳ ಜಾಸ್ತಿ ಆತ್ರಿ ನನಗೆ. ಹಿಂಗೆ ನಾನು ಯಾವುದು ಪೂರ್ತಿಯಾಗಿ ವಿಡಿಯೋ ಅಷ್ಟು ಮಾಡ್ಕೊಳಕ್ಕಾಗೇ ಇಲ್ಲ ರೀ ನನಗೆ. ವರ್ಷಕ್ಕೊಮ್ಮೆ ಬರ್ತೈತ್ರಲ್ಲ, ವರ್ಷಕ್ಕೊಮ್ಮೆ ಬಂದಾಗ ರೀ ಒಮ್ಮೆ ನಾವು ಹಿರಿಯರ ತಿಥಿ ಅಂಥೇಳಿ ಮಾಡ್ಕೊಂಡು ಬಿಡ್ತೇವೆ ರೀ. ಒಬ್ಬೊಬ್ರದ್ದು ಎಲ್ಲಿ ಮಾಡೋದು ಅಂತ ಹೇಳ್ರಿ. ಅಜ್ಜ ಅಮ್ಮಂದ್ರೆ ಫೋಟೋ ಇಟ್ಟು ಉಳ್ದವರು ಎಲ್ಲ ಹಿಂಗೆ ಬೆಳ್ಳಿ ಮಖಗಳು ಇರ್ತಾವಲ್ಲ, ಅವ ಬೆಳ್ಳಿ ಮಖಗಳೆಲ್ಲ ಅಲ್ಲಿ ಕೆಳಗೆ ಇಟ್ಟೇವು ನೋಡಿರಿ. ಅವು ಕಾಣಕತ್ತಾವ ಇಲ್ಲೋ ಗೊತ್ತಿಲ್ಲ ರೀ. ಅಷ್ಟು ಸಣ್ಣ ಇದು ವಿಡಿಯೋ ನಾ ಮಾಡಿಲ್ಲ ರೀ, ನನ್ನ ಮಗಳು ಮಾಡ್ಯಾಳ. ಅಷ್ಟೊಂದು ಸರಿಯಾಗಿ ಕರೆಕ್ಟಾಗಿ ಬಂದೇ ಇಲ್ಲ ರೀ ಅದು ವಿಡಿಯೋ. ಅಲ್ಲಿ ಅವರು ಎಲ್ಲ ಪೂರ್ತಿ ಮಖಗಳು ಇಟ್ಟಿರ್ತೀವ. ಈ ಮನ್ಯಾಗ ಹಿರಿಯರಂದ್ರೆ ಇವರ ಇಬ್ಬರಲ್ಲ, ಹಿಂಗಾಗಿ ಅಜ್ಜ ಅಮ್ಮನ ಫೋಟೋ ಅಟ್ಟಿಟ್ಟು ಉಳ್ದವರು ಫೋಟೋಗಳು ಏನು ಇಟ್ಟೇ ಇಲ್ಲ ರೀ ನಾವು. ಈಗ ಅವ್ರಿಗೂ ಅರ್ವಿ ತೊಗೊಂಬಂದಿದ್ದೀವಿ ನಾವು. ನಮ್ಮ ಅಜ್ಜಗೆ ನಮ್ಮ ಅಮ್ಮಗೆ ಅರ್ವಿ ತೊಗೊಂಬಂದು ಅವರು ಇಟ್ಟು ಮತ್ತು ಹಣ್ಣು ಅವರಿಗೆ ಏನೇನು ಬೇಕಲ್ಲ ಅದೆಲ್ಲ ನಾವು ಇವತ್ತು ಇಟ್ಟು ಎಡೆ ಮಾಡಿ ಊದು ಹಾಕಿದ್ದೀವಿ ನೋಡ್ರಿ. ಸ್ವಲ್ಪ ಹೋಟೆಲ್ದಿಂದನೂ ನಾವು ತರಿಸಿದ್ದೀವಿ ರೀ. ಪೂರಿ, ಇಡ್ಲಿ ಮತ್ತು ಬಾಲುಷ, ಉಂಡೆ ಇವೆಲ್ಲ ಏನಿದ್ರಲ್ಲ ಅವನ್ನ ಹೋಟೆಲ್ದಿಂದನೂ ತರಿಸಿದ್ದೀವಿ ನಾವು. ಮನ್ಯಾಗ ಮಾಡುವಂಥವು ಮನ್ಯಾಗ ಮಾಡಿದ್ದೆ ರೀ ನಾನು. ಉಳ್ದದ್ದೆಲ್ಲ ಮತ್ತು ಹೋಟೆಲ್ದಿಂದ ತರಿಸಿದ್ದೀವಿ ನೋಡ್ರಿ ನಾವು. ಇಲ್ಲೇ ಅದಾವೆ ನೋಡ್ರಿ, ಕಾಣಕತ್ತಾವ ಬೆಳ್ಳಿ ಮಖಗಳ್ರವ. ಇಷ್ಟು ಮಂದಿ ಎಲ್ಲ ಫೋಟೋ ಇಡೋಕೆ ಆಗಂಗಿಲ್ಲ ಅಂಥೇಳಿ ನಾವು ಬೆಳ್ಳಿ ಮಖಗಳು ಇರ್ತಾವಲ್ಲ ರೀ, ಅವ ಮಖಗಳು ಇಟ್ಟು ಎಲ್ಲರಿಗೂ ಒಮ್ಮೆ ನಾವು ಮಾಡಿಬಿಡ್ತೇವೆ ನೋಡ್ರಿ ವರ್ಷದಾಗ. ಈಗ ನಮ್ಮ ಮಾಮಾರು ಪೂಜೆ ಮಾಡಿದ್ದಾರೆ. ಪೂಜೆ ಮಾಡಿದಾದ್ಮೇಲೆ ಈಗ ನನ್ನ ಮಗ ಬಂದು ಊದು ಹಾಕಿ ಅಜ್ಜ ಮಗ ಆರತಿ ಮಾಡಿ ನಮಸ್ಕಾರ ಮಾಡಾಕತ್ತಾನ ನೋಡ್ರಿ. ನಮ್ಮ ಹಳ್ಳಿ ಕಡೆ ನಾವು ಹಿಂಗೆ ಮಾಡ್ತೇವೆ ರೀ. ಸಿಟಿ ಕಡೆ ಅವ್ರು ಬೇರೆ ಥರ ಮಾಡ್ತಾರೆ ರೀ. ಪ್ರತಿ ವರ್ಷ ನಾವು ಈ ಥರ ಮಾಡ್ತೇವೆ ನೋಡ್ರಿ. ಮೊದಲಿಂದ ಹಿರಿಯರು ಏನು ಮಾಡ್ಕೊಂಡು ಬಂದಿರ್ತಾರಲ್ಲ ರೀ, ಅದೇ ಪದ್ಧತಿನ ನಾವು ಮುಂದುವರ್ಸ್ಬೇಕಾಗ್ತೈತೆ ರೀ. ನಾವು ಈಗ ಅದೇ ಪದ್ಧತಿನ ಮುಂದುವರ್ಸ್ಕೊಂಡು ಹೊಂಟೇವು ನೋಡ್ರಿ. ಆ ಸೈಡ ಅಜ್ಜ ಅಮ್ಮಗೆ ಒಂದು ಸೀರೆ, ಬ್ಲೌಸ್ ಪೀಸ ಅಮ್ಮಗೆ ಇಟ್ಟಿದ್ದೇವೆ ರೀ. ಅಜ್ಜಾಗ ಒಂದು ಟೊಪಿಗೆ, ಅವರು ದೋತ್ರ ಉಡ್ತಿದ್ರಲ್ಲ ರೀ, ದೋತ್ರ ಒಂದು ಟವಲ ಟೊಪಿಗೆ ಅವ್ರಿಗೆ ಇಟ್ಟಿದ್ದೇವೆ. ಅವ್ರಿಗೂ ಈ ಸೈಡ್ ಅವ್ರಿಗೊಂದು ಚರ್ಗಿ ಇಟ್ಟು, ಈ ಸೈಡ್ ಅವ್ರಿಗೊಂದು ಚರ್ಗಿ ಇಟ್ಟು ಪೂಜೆ ಮಾಡಿದ್ದೇವೆ ನೋಡ್ರಿ ನಾವು. ಪ್ರತಿ ವರ್ಷವೂ ಈಗ ಏನದ ಒಂದು ಅವ್ರಿಗೊಂದು ಇದೊಂದು ತಿಥಿ ಬರ್ತೈತಲ್ಲ ರೀ, ಈ ತಿಥಿ ಒಳಗೆ ನಾವು ಎಲ್ಲರದು ಕೂಡಿಸ್ಕರ ಒಮ್ಮೆ ಪೂಜೆ ಮಾಡಿಬಿಡ್ತೇವೆ ನೋಡಿರಿ. ಮತ್ತೊಂದು ವಿಡಿಯೋ ದೀಪಲ್ಲಿ ಸಿಗ್ತೀನಿ ರೀ. ನಮಸ್ಕಾರ ರೀ.